ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. Karna ನು ಮನೆಯಲ್ಲಿ ಪೂಜೆಯನ್ನು ಮಾಡಲು ಸಿದ್ಧನಾಗಿರುತ್ತಾನೆ. ಅಮ್ಮ ಪೂಜೆಯನ್ನು ವ್ಯವಸ್ಥೆ ಮಾಡಿ ಪೂಜೆಯಾಗುತ್ತಿರುತ್ತದೆ. ಮುಂಜಾನೆ ಆಗುತ್ತಿದ್ದಂತಲೇ ಅಲ್ಲಿ Karna ನ ಮನೆಗೆ Sahithya ಳ ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪನ ಮಗಳು, ಚಿಕ್ಕಪ್ಪನ ಮಗ, ತಾತ ಎಲ್ಲರೂ ಬರುತ್ತಾರೆ. ಬಂದಿದ್ದನ್ನು ನೋಡಿ Sahithya ಕ್ಕೆ ತುಂಬ ಖುಷಿಯಾಗುತ್ತದೆ. ಅವರು ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು, Sahithya ನೀನು ನಮ್ಮ ಮನೆಗೆ ಬರಬೇಕು, ತವರು ಮನೆಯ ಆತಿಥ್ಯವನ್ನು ಸ್ವೀಕರಿಸಬೇಕು ಎಂದು ಹೇಳುತ್ತಾನೆ. ತಾತನಿಗೆ ಖುಷಿಯಾಗುತ್ತದೆ. ಅದೇ Karna ಆಯಿತು ಕರ್ಕೊಂಡೋಗಿ ಎಂದು ಹೇಳುತ್ತಾನೆ. ಆದರೆ ಆ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಹೇಳುತ್ತಾರೆ, Sahithya ಒಬ್ಬಳೇ ಅಲ್ಲ, ನೀನೂ ಬರಬೇಕು ಎಂದು ಹೇಳುತ್ತಾನೆ. ಆದರೆ Karna ನಾನು ಬರುವುದಿಲ್ಲ ಅಂತ ಹಠ ಹಿಡುತ್ತಾನೆ. ಆದರೆ ಇದು Karna ಅಂದೇ ಪ್ಲ್ಯಾನ್ ಆಗಿರುತ್ತದೆ. ಮುಂಚೆನೇ ಹಿಂದಿನ ದಿನ ಹೋಗಿ ಅವರ ಮನೆಗೆ ನಾನು ಬರಲ್ಲ ಅಂತ ಹೇಳ್ತೀನಿ, ಅದೇ ನೀವು ನನಗೆ ಹಠ ಮಾಡಿ ಕರ್ಕೊಂಡು ಹೋಗಲೇಬೇಕು ಎಂದು ಹೇಳಿರುತ್ತಾನೆ. ಅದಕ್ಕೆ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ನೀನು ಬರಲೇಬೇಕು Karna ಎಂದು ಹೇಳುತ್ತಾರೆ. Karna ಅಲ್ಲ, ಅಳಿಯ ಎಂದು ಹೇಳುತ್ತಾರೆ. ಆದರೆ ಆ Karna ನ ಅಮ್ಮ ಹೇಳುತ್ತಾಳೆ, ನೀನು ಹೋಗ್ಬಾ ಮಗನೇ ಎಂದಾಗ, ಇಲ್ಲ ಅಮ್ಮ ನಾನು ಹೋಗೋದಿಲ್ಲ, ಯಾಕೆ ಹೋಗಬೇಕು, ನಾನು ಅಳಿಯ ಅಂತ ಏನಿಲ್ವಲ್ಲ, ನಾನು ಯಾಕೆ ಹೋಗಲ್ಲ ಅವ್ರ ಮನೆಗೆ ಅಂತ ಹೇಳ್ತಾನೆ. ಅದೇ ಆವಾಗ Sahithya ಕ್ಕೆ ಕೋಪ ಬರುತ್ತೆ. Sahithya ಕ್ಕೆ ಕೋಪ ಬರಬೇಕು ಅನ್ನೋ ಕಾರಣಕ್ಕೇ Karna ನಾಟಕ ಆಡುತ್ತಿರ್ತಾನೆ. ಅಲ್ಲಿಗೆ ಬಂದು ಸೋಫಾ ಮೇಲೆ ಕೂತ್ಕೊಳ್ತಾನೆ. ಆವಾಗ Sahithya ಳ ಚಿಕ್ಕಮ್ಮ ಹೇಳುತ್ತಾಳೆ, ಅಳಿ ಅಂದರೆ ನೀವು ನಮ್ಮ ಮನೆಗೆ ಬಂದು ತವ್ರ ಮನೆ ಆತಿಥ್ಯನ ಸ್ವೀಕರಿಸಬೇಕು, ಅದು ಈಗ ನಿಮ್ಮ ಅತ್ತೆ ಮಾವನ ಮನೆ, ನೀವು ಅಲ್ಲಿಗೆ ಬರಲೇಬೇಕು ಎಂದು ಹೇಳುತ್ತಾಳೆ. ಆದರೆ Karna ಇಲ್ಲ ಇಲ್ಲ ಅದೆಲ್ಲ ಆಗುವುದಿಲ್ಲ, ನಾನು ಬರಲ್ಲ ಎಂದು ಹೇಳುತ್ತಾನೆ. Sahithya, ನೀವು ಇದನ್ನು ನೀವು ನನಗೆ ತಾಳಿ ಕಟ್ಟೋಕ್ಕೆ ಮುಂಚೆ ಯೋಚನೆ ಮಾಡಬೇಕಿತ್ತು, ನಾನು ಎಷ್ಟೇ ಆದರೂ ಇವಾಗ ನಿನ್ನ ಹೆಂಡತಿ ಅಂತ ಹೇಳುತ್ತಾಳೆ. ಆಗ Karna ನ ಅಮ್ಮನಿಗೆ ಖುಷಿಯಾಗುತ್ತದೆ. Karna ಅಷ್ಟೆಲ್ಲ ಆದರೆ ನಾನೇನು ಮಾಡೋಕ್ಕಾಗಲ್ಲ, ಅದು ನಿಮ್ಮನೆ, ಅದು ನೀವು ಹೋಗಿ, ನಾನು ಬರಲ್ಲ ಇಲ್ಲಿಗೂ ಅಂತ Karna ಹಠ ಹಿಡುತ್ತಾನೆ. ಆದರೆ ಅವಳ ಚಿಕ್ಕಮ್ಮ ಇಲ್ಲ Karna ನೀನು ಬರಲೇಬೇಕು, ನೀನು ಬರದೇ ಹೋದರೆ ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ, ನೀನು ಬಂದ್ರೇ ನಾನು ಹೋಗೋದು ಅಂತ ಹೇಳುತ್ತಾನೆ. ಆವಾಗ Karna ಚಿಕ್ಕಪ್ಪಂಗೆ ಅವನ್ನ ಕರ್ಕೊಂಡು ಹೋಗೋದು ಇಷ್ಟ ಇರುವುದಿಲ್ಲ. ಆದರೆ ಅವನು ಇಷ್ಟ ಇಲ್ಲದ ಕಾರಣಕ್ಕೋಸ್ಕರ ಅವ್ನು ಬರಲ್ವಾ, ಬೇಡ ಬಿಡು ಎಂದು ಹೇಳುತ್ತಿರುತ್ತಾನೆ. ಅದೇ Sahithya ಳ ಚಿಕ್ಕಮ್ಮ ಆಮೇಲೆ ಯೋಚಿಸುತ್ತಾಳೆ, ಅಷ್ಟೇ ತಾನೇ, ಬಂದು ನೀನು ಕರಿಬೇಕು, ನೀ ಬರಲ್ಲ ಅಂತೆ, ನಾವು ಮನೆಗೆ ಬರಬೇಕು ಅಷ್ಟೇ ಅಲ್ವಾ, ಹಾಗಾದರೆ ಓಕೆ ಅಂತ ಹೇಳುತ್ತಿರ್ತಾರೆ. ಆದರೆ Karna ಹೇಳ್ತಾನೆ, ನಾನು ಬರಲ್ಲ ಅಂತ ಹೇಳ್ತೀನಿ, ಆದರೆ ನೀವು ಬರಲೇಬೇಕು ಅಂತ ನನ್ನ ಹಠ ಮಾಡಿ ನನ್ನ ಕರ್ಕೊಂಡು ಹೋಗಬೇಕು, ಅದೇ ನಾನು ನಿಮ್ಗೆ ಕೊಡ್ತಾರೋ ಟಾಸ್ಕ್ ಎಂದು ಹೇಳಿರುತ್ತಾನೆ. ಇದನ್ನು ಭರತ ಯೋಚಿಸುತ್ತಾ, ಓ ಅಣ್ಣ ಹೇಳಿದಾಗ ಇವರು ಮಾಡುತ್ತಿದ್ದಾರೆ ಎಂದು ಅಂದುಕೊಳ್ಳುತ್ತಾನೆ. Sahithya ಳ ಚಿಕ್ಕಮ್ಮ, ನೀ ಬಾ Karna, ನೀನು ಬರದೇ ಹೋದರೆ ಆಮೇಲೆ ಮನೆ ಅಕ್ಕಪಕ್ಕದವರೆಲ್ಲ ಇದೇನಿದು ಮದುವೆ ಆದಮೇಲೆ ಬರೀ Sahithya ಬಂದಿದ್ದಾಳೆ, ಅಳಿಯ ಬಂದಿಲ್ಲ ಅಂತಂದರೆ ಓ ಇಷ್ಟೇನಾ, ಅದಕ್ಕೇನಾ ಮದುವೆ ಆಗಿದ್ದು ಅಂತ ನಮ್ಮನ್ನು ಆಡ್ಕೊಂಡು ನಗ್ತಾರೆ ಅಂತ ಹೇಳುತ್ತಾಳೆ. ಅದಕ್ಕೆ Karna, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ, ಇದು ನನ್ನ ಪ್ರಾಬ್ಲಮ್ ಅಲ್ಲ, ನಾನು ಬರಲ್ಲ ಅಂತ ಹೇಳುತ್ತಾನೆ. ಅದಕ್ಕೆ Sahithya ಳ ಚಿಕ್ಕಮ್ಮ, Karna ದಯವಿಟ್ಟು ಹಂಗೆ ಅನ್ಬೇಡ, ನೀನು ನಂಗೆ ಅಂದರೆ ನಂಗೆ ಬೇಜಾರಾಗತ್ತೆ, ದಯವಿಟ್ಟು ನೀನು ಬರಲೇಬೇಕು, ಬಂದು ನಮ್ಮ ಆತಿಥ್ಯ ಸ್ವೀಕರಿಸಬೇಕು ಅಂತ ಹೇಳ್ತಾನೆ. ಬೀಗ್ರೆ ನೀವಾದರೂ ಹೇಳಿ ಅಂತ ಕರ್ಣನ ಅಪ್ಪನಿಗೆ ಹೇಳ್ತಾರೆ. ಅದಕ್ಕೆ ಕರ್ಣನ ಅಪ್ಪ ಅವ್ನು ಬಂದರೆ ಕರ್ಕೊಂಡೋಗಿ, ನಮಗೇನು ಅಬ್ಜೆಕ್ಷನ್ಸ್ ಇಲ್ಲ ಅಂತ ಹೇಳುತ್ತಾನೆ. ಕರ್ಣನ ಅಮ್ಮ ಕೂಡ ನನಗೇನು ಪ್ರಾಬ್ಲಮ್ ಇಲ್ಲ, Karna ಬಂದರೆ ಕರ್ಕೊಂಡೋಗಿ ಎಂದು ಹೇಳುತ್ತಾಳೆ. Karna ಯಾರು ಏನೇ ಅಂದರೂ ನಾನು ಅವ್ರ ಮನೆಗೆ ಹೋಗೋದಿಲ್ಲ ಅಂತ ಹಠ ಹಿಡಿದು ಕೂತ್ಕೊಳ್ತಾನೆ. ಇದು ಕರ್ಣನ ಪ್ಲ್ಯಾನ್ ಪ್ರಕಾರನೇ ಆಗುತ್ತಿರುತ್ತದೆ. ಸಾಹಿತ್ಯಗೆ ಅಯ್ಯೋ ನನ್ನ ತವ್ರ ಮನೆಯವ್ರನ್ನ ಇವರು ಇಷ್ಟೆಲ್ಲ ಅನ್ನುತ್ತಿದ್ದಾರಲ್ಲ ಅಂತ ಸಾಹಿತ್ಯಗೆ ಬೇಜಾರಾಗುತ್ತಿರುತ್ತದೆ. ಸಾಹಿತ್ಯ ಆದರೆ ಹೇಳ್ಕೊಳ್ಳುವುದಿಲ್ಲ. Karna ಇವ್ರು ಏನೇ ಮಾಡಿದ್ರು ಬರಲ್ಲ ಅನ್ನೋ ಕಾರಣಕ್ಕೆ ಚಿಕ್ಕಮ್ಮ ಚಿಕ್ಕಮ್ಮ ಇಬ್ಬರೂ ಕೆಳಗೆ ಕೂತ್ಕೊಂಡೇ ಬಿಡ್ತಾರೆ. ಆಮೇಲೆ Karna ಆಯಿತು ಅಮ್ಮ ಇವ್ರು ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂದರೆ ನಾನು ಹೋಗಲೇಬೇಕಾಗತ್ತೆ, ಸೊ ಇವರು ನಾನು ಹೋಗದೆ ಹೋದರೆ ಬಿಡಲ್ಲ ಅಂತ ಕಾಣುತ್ತೆ, ನಾನು ಹೋಗಿ ಬರ್ತೀನಿ ಅಮ್ಮ ಅಂತ ಹೇಳ್ತಾನೆ. ಆದರೆ ನಂಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಮ್ಮ, ಆದರೆ ಇವರೇನೋ ನನಗೆ ಫೋರ್ಸ್ ಮಾಡ್ತಾಯಿದ್ದಾರೆ ಅನ್ನೋ ಕಾರಣಕ್ಕೆ ಹೋಗ್ತೀನಿ ಅಂತ ಕರ್ಣನ ಅಮ್ಮನ ಹತ್ರ ಹೇಳ್ತಾನೆ. ಆಗ ಕರ್ಣನ ಅಮ್ಮ ಹೇಳ್ತಾಳೆ, ನೀನು ಹೋಗ್ಬಾ ಕಂದ, ನೀನು ಹೋಗೋದಕ್ಕೆ ನಾ ಎಲ್ಲ ರೆಡಿ ಮಾಡ್ತೀನಿ, ಬಾ ಸಾಹಿತ್ಯ ಅಂತ ಸಾಹಿತ್ಯನ ಕರ್ಕೊಂಡು ಹೋಗ್ತಾರೆ. ಆಗ Karna ಖುಷಿಯಿಂದ ಎದ್ದು ಅವರ ಅಪ್ಪನ ಹತ್ರ, ಅಪ್ಪ ನಾನು ಹೋಗಿ ಬರ್ತೀನಿ ಅಂತ ಹೇಳುತ್ತಾನೆ. ಸರಿ Karna ಹೋಗ್ಬಾ, ನೀನು ಖುಷಿಯಾಗಿರೋದು ನಮ್ಮ ಮುಖ್ಯ ಅಂತ ಅವರಪ್ಪ ಹೇಳುತ್ತಾರೆ. Karna ರೆಡಿಯಾಗಲು ಹೋಗುತ್ತಾನೆ. ಎಲ್ಲರೂ ಕೆಳಗೆ ಕೂತಿದ್ದವರು ಎದ್ದು ನಿಲ್ಲುತ್ತಾರೆ. ಸಾಹಿತ್ಯಳ ಚಿಕ್ಕಮ್ಮನಿಗೆ ಬಾಯಾರಿಕೆ ಆಗುತ್ತಿರುತ್ತದೆ. ನೀರಾದರೂ ಕುಡಿಯೋಣ ಅಂತ ಡೈನಿಂಗ್ ಟೇಬಲನ್ನು ನೋಡಿದಾಗ ಜ್ಯೂಸ್ ಕಾಣುತ್ತದೆ. ಜ್ಯೂಸನ್ನು ತಗೊಳ್ಳೋಕ್ಕೆ ಹೋದಾಗ ಕರ್ಣನ ತಮ್ಮ, ಇದು ನನ್ನ ಜ್ಯೂಸ್ ಬಾಟಲ್, ನೀ ತಗೊಳ್ಳೋಂಗಿಲ್ಲ ಅಂತ ಅವನು ಹೇಳ್ತಾನೆ. ಇದೇನು ಅಮೃತಾನ ಅಂತ ಅವಳು ಬೈಯುತ್ತಾಳೆ. ಆಗ ಹೌದು ನನಗಿದು ಅಮೃತಾನೆ, ನಿಮ್ಗೆ ಬೇಕಾದರೆ ನೀರು ಕುಡೀರಿ ಅಂತ ಹೇಳಿ ಸಾಹಿತ್ಯಳ ಚಿಕ್ಕಮ್ಮ ಒಂದು ಗ್ಲಾಸ್ ನೀರನ್ನು ಕುಡಿತಾಳೆ. ನೀರನ್ನು ಕುಡಿಯಬೇಕಾದ್ರೆ ಡೈನಿಂಗ್ ಟೇಬಲ್ನ ಪಕ್ಕದ ಟೇಬಲಿನ ಮೇಲೆ ಚಿನ್ನದ ಹಾರ ಕಾಣುತ್ತದೆ. ಅದನ್ನು ನೋಡಿದ ತಕ್ಷಣ ಅದನ್ನು ತಗೋಬೇಕು ನಾನು ಎಂದು ಅಂದುಕೊಂಡು ಹೋಗಿ ಅದನ್ನು ನೋಡುತ್ತಾ ಆ ಚಿನ್ನದ ಚೈನನ್ನು ತೆಗೆದು ಸೆರಗಿನಲ್ಲಿ ಹಾಕಿಕೊಳ್ಳುತ್ತಾಳೆ. ಹಾಕಿಕೊಳ್ಳಬೇಕಾದ್ರೆ ಆ ಚಿಕ್ಕಮ್ಮನ ಮಗಳು, ಅಮ್ಮ ನೀನು ಮಾಡ್ತಿರೋ ತಪ್ಪು, ತಗೋಬಾರ್ದು ಅಂತ ಹೇಳ್ತಾಳೆ. ಆದರೂ ಅವಳು ಕೇಳುವುದಿಲ್ಲ. ಎಲ್ಲರೂ ಮನೆಯಿಂದ ಹೊರಟು ಹೊರಗೆ ಬಂದು ಕಾರನ್ನು ಹತ್ತುವಾಗ ಸಾಹಿತ್ಯ ಹೇಳುತ್ತಾಳೆ, ನಾನು ಕರ್ಣನ ಜೊತೆ ಬರುವುದಿಲ್ಲ, ನಾನು ಭರತನ ಕಾರಿನಲ್ಲಿ ಬರ್ತೀನಿ ಅಂತ ಹೇಳುತ್ತಾನೆ. ಆಗ ಭರತ ಏನನ್ನು ಹೇಳುವುದಿಲ್ಲ, ಯಾಕೆಂದರೆ ಕರ್ಣನ ಜೊತೆ ಹೋಗಬೇಕು ಅನ್ನೋದು ಭರತನ ಆಸೆ ಆಗಿರುತ್ತದೆ. ಆಗ ಅದಕ್ಕೆ Karna ಹೇಳುತ್ತಾನೆ, ಇನ್ನೂ ಒಳ್ಳೆ ಕೆಲಸ ಆಯಿತು, ನಂಗೆ ಒಳ್ಳೆ ಕಾಟ ತಪ್ಪಿತು, ನಾನು ಆರಾಮಾಗಿ ಕಾರಲ್ಲಿ ಬರ್ಬೋದು, ಇವ್ರ ಜೊತೆ ಬಂದು ಇರ್ಸ್ಮುರ್ಸ ಆಗೋದ್ರ ಬದಲು ನಾನು ಆರಾಮಾಗಿ ನಾನು ಒಬ್ಬನೇ ಬರ್ತೀನಿ, ಅಬ್ಬಾ ನಾನು ಇದರಿಂದನಾದ್ರು ನನ್ನ ಹಠ ಸಾಧಿಸ್ಕೊಂಡೆ. ಇವರು ಮನೆಯವರೆಲ್ಲ ಕಾರಿನಲ್ಲಿ ಕೂತು ಇವರ ಆಟವನ್ನು ನೋಡುತ್ತಿರುತ್ತಾರೆ. ಆಗ ಸಾಹಿತ್ಯ ಅಂದುಕೊಳ್ತಾಳೆ, ಇವರು ಬೇಕಂತಾನೆ ಇವರು ಅಂದ್ಕೊಳ್ಳೋದನ್ನ ನಂಗೆ ಬಿಡಬಾರ್ದು, ನಾನು ಅವ್ರಿಗೆ ಹಿಂಸೆ ಆದರೂ ನಾನು ಅವ್ರ ಜೊತೆನೇ ಹೋಗಬೇಕು ಅಂತ ಅಂದ್ಕೊಂಡು ಸಾಹಿತ್ಯ ಭರತಂಗೆ ಹೇಳ್ತಾಳೆ, ನಾನು ನಿನ್ನ ಕಾರಲ್ಲಿ ಬರಲ್ಲ ಭರತ, ನಾನು ಅವ್ರ ಜೊತೆನೇ ಕಾರಲ್ಲಿ ಹೋಗ್ತೀನಿ ಅಂತ ಹೇಳ್ತಾಳೆ. ಅದೇ Karna ಹೇಳ್ತಾನೆ, ಈಗ ತಾನೇ ಹೇಳಿದ್ರಿ ಬರಲ್ಲ ಅಂತ, ಹೋಗಿ ಆ ಕಾರಲ್ಲಿ ಅಂತ ಹೇಳಿದಾಗ ಅವಳು ಸೀದಾ ಬಂದು ಕಾರಿನಲ್ಲಿ ಕೂತ್ಕೋತಾಳೆ. ಭರತ ಎಳ್ದು ಕರ್ಣನನ್ನು ಕೇಳ್ತಾನೆ, ಅಣ್ಣ ಇಷ್ಟು ದಿನ ನಾನು ಪ್ರೀತಿಯಿಂದ ಯಾರನ್ನಾದ್ರೂ ಬಗ್ಗಿಸ್ಬೋದು ಅಂತ ಅಂದ್ಕೊಂಡಿದ್ದೆ, ಈ ಥರ ಕೋಪ ಸಿಟ್ಟನ್ನು ಬರ್ಸಿ ಬಗ್ಗಿಸ್ಬೋದು ಅಂತ ಗೊತ್ತಾಗಿದ್ದು ನಿನ್ನನ್ನು ನೋಡೆ ಅಣ್ಣ, ತುಂಬ ಗ್ರೇಟ್ ಅಣ್ಣ ನೀನು ಎಂದು ಹೇಳ್ತಾಳೆ. ಸಾಹಿತ್ಯ ಅದೇನು ಪಿಸ್ಗುಟ್ಕೊಂಡು ಮಾತಾಡ್ತಾ ಇದ್ದೀರಾ, ಬನ್ನಿ ನಾ ಹೊರಡೋಣ, ಮನೆಗೆ ಟೈಮ್ ಆಗುತ್ತೆ ಅಂತ ಹೇಳ್ತಾರೆ.
ಅವರಿಬ್ಬರು ಬರುವುದನ್ನೇ ಕಾಯುತ್ತಿರುತ್ತಾರೆ. Karna Sahithya ಬರುವುದನ್ನೇ ಕಾಯುತ್ತಿರುತ್ತಾರೆ. ಸಾಹಿತ್ಯನ ಚಿಕ್ಕಪ್ಪ, ಇವನದೊಂದು ಗೋಳು ನಮಗೆ, ಇವನಿಂದ ನಾವು ಏನೇನೆಲ್ಲ ಅನುಭವಿಸ್ಬೇಕು ಈ ವಯಸ್ಸಲ್ಲಿ ಅಂತ ಕೇಳುತ್ತಾನೆ. ಅಲ್ಲಿಗೆ Karna ಸಾಹಿತ್ಯನ ಕಾರು ಬರುತ್ತದೆ. ಅವರಿಬ್ಬರು ಕಾರಿನಿಂದ ಇಳಿದು ಕೆಳಗೆ ನಿಂತಿರುತ್ತಾರೆ. ಅಳಿಯನನ್ನು ವಿಚಾರಿಸ್ಕೊಳ್ಳೋದು ಹೀಗೇನಾ, ಮನೆ ಅಳಿಯ ಬಂದಿದ್ದಾನೆ ಅನ್ನೋ ಮರ್ಯಾದೆನೂ ಇಲ್ದಲೆ ಕರೀದಲೆ ಹಾಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಸಾಹಿತ್ಯದ ಚಿಕ್ಕಮ್ಮ ಹೇಳುತ್ತಾಳೆ, ಅವರು ಮಗಳು ಅಳಿಯ ಇಬ್ಬರನ್ನು ಆರತಿ ತೆಗೆದು ಒಳಗೆ ಕರ್ಕೋಬೇಕು ಅಂತ ವ್ಯಂಗ್ಯವಾಗಿ ಮಾತಾಡುತ್ತಾ ನಿಲ್ಲುತ್ತಾರೆ. ಎಲ್ಲರೂ ಬನ್ನಿ ಒಳಗೆ ಅಂತ ಹೇಳಿ ಅವರಿಬ್ಬರು ಒಳಗೆ ಹೋಗುತ್ತಾರೆ. ಕರ್ಣನ ಸಾಹಿತ್ಯರು ಇಬ್ಬರು, ನಾನು ಇವರೆಲ್ಲ ಹಿಂಗೆಲ್ಲ ಆಡಿದ್ರೆ ನಾನು ವಾಪಸ್ ಮನೆಗೆ ಹೋಗ್ತೀನಿ, ಇವರು ಮರ್ಯಾದೆನೇ ಕೊಡ್ದಲೆ ಕರೆದ್ರೆ ಹೇಗೆ ಬರೋದು ಅಂತ ಹೇಳಿ ಆಮೇಲೆ ಸಾಹಿತ್ಯ ಹೇಳಿದ್ದಕ್ಕೆ ಅವನು ಒಳಗೆ ಬರುತ್ತಾನೆ. ಅಷ್ಟರಲ್ಲಿ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ಇವರಿಬ್ಬರು ಬಂದಿರೋದನ್ನು ನೋಡುತ್ತಾ ನಿಂತಿರ್ತಾರೆ. ನಿಂತುತ್ತಾ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಓ, ಇವನು ತಾಳಿ ಕಟ್ಟಿದ್ದನ್ನು ಕಟ್ಕೊಂಡು ಬಂದಿದ್ದಾನೆ ಅಂತ ಹೇಳುತ್ತಿರ್ತಾರೆ. ಸಾಹಿತ್ಯದ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಒಳಗೆ ಇಬ್ಬರಿಗೂ ಆರತಿಯನ್ನು ಎತ್ತಿ ಆರತಿಯನ್ನು ತಿಲಕವನ್ನು ಕೈಗೆ ಹಣೆಗೆ ಹಚ್ಚಿ ಇಬ್ಬರನ್ನು ಒಳಗೆ ಬನ್ನಿ ಎಂದು ಕರೆಯುತ್ತಾರೆ. ಅಕ್ಕಪಕ್ಕದ ಮನೆಯವರು ಇವಳೇನು ಆ ಋಷಿಗೆ ತಾಳಿ ಕಟ್ಟಬೇಕಿದ್ದಿದ್ದು, ಆದರೆ ಇವರು ನೋಡಿದ್ರೆ Karna ತಾಳಿ ಕಟ್ಟಿ ಕರ್ಕೊಂಬಂದಿದ್ದಾನೆ. ಆ ದಿನ ಕೇಳಿದಾಗ ಕರ್ಣನಿಗೆ ತುಂಬ ಸಿಟ್ಟು ಬರುತ್ತದೆ. ಸಿಟ್ಟಿನಿಂದ ಬಂದು ಅವರಿಗೆ ಬೈಯಲು ಬರುತ್ತಾನೆ. ಸಾಹಿತ್ಯ ಏನನ್ನು ಹೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಅವಳು ಮೌನವಾಗಿ ನಿಂತಿರುತ್ತಾಳೆ. ಕರ್ಣನಿಗೆ ಸಿಟ್ಟನ್ನು ತಡೆಯದೆ ಭರತನು ಅವನನ್ನು ತಡೆದು ನಿಲ್ಲಿಸಿ, ಬೇಡ ಅಣ್ಣ, ಹೋಗಬೇಡ ಮಾತಾಡೋಕ್ಕೆ ಎಂದು ಹೇಳುತ್ತಾನೆ. ಇಲ್ಲಿಗೆ ಈ ಸಂಚಿಕೆಯು ಮುಗಿಯುತ್ತದೆ. ಇಬ್ಬರು ಗಾಬರಿಯಿಂದ ನೋಡುತ್ತಾ ನಿಲ್ಲುತ್ತಾರೆ.